Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Ambani News TV ವೀಕ್ಷಕರಿಗೆ ನಮಸ್ಕಾರ. ಆನೆಮಡಗು ಶಾಲೆಯ ದುಸ್ಥಿತಿ. ಶಿಡ್ಲಘಟ್ಟದಲ್ಲಿ ಅಂಬೇಡ್ಕರ್ ಫೋಟೋ ಹಿಡಿದು ಶಾಲಾ ಮಕ್ಕಳ ಆಕ್ರೋಶ. ಬಯಲು ಶೌಚಾಲಯವೇ ಗತಿ. ಸರ್ಕಾರಿ ಶಾಲೆಯ ದುಸ್ಥಿತಿಗೆ ಪೋಷಕರ ಹೈರಾಣ. ನಾಲ್ಕು ವರ್ಷ ಕಳೆದರೂ ಮುಗಿಯದ ಕಾಮಗಾರಿ, ರೊಚ್ಚಿಗೆದ್ದ ಗ್ರಾಮಸ್ಥರು. ಸರ್ಕಾರಿ ಶಾಲೆಗಳನ್ನು ದತ್ತು ತೆಗೆದುಕೊಂಡು ಹೈಟೆಕ್ ಮಾಡ್ತೀವಿ ಅಂತ ಸರ್ಕಾರವು ಉದ್ದುದ್ದ ಭಾಷಣ ಮಾಡುತ್ತಾರೆ. ಆದರೆ ವಾಸ್ತವದಲ್ಲಿ ಹಳ್ಳಿಯ ಮಕ್ಕಳಿಗೆ ಕನಿಷ್ಠ ಮೂಲಭೂತ ಸೌಕರ್ಯಗಳಿಲ್ಲ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಆನೆಮಡಗು ಗ್ರಾಮದಲ್ಲಿ ಶಾಲಾ ಮಕ್ಕಳು ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಫೋಟೋ ಹಿಡಿದು ಬೀದಿಗಿಳಿಯುವಂತಾಗಿದೆ. ಏನಿದು ಘಟನೆ? ಇಲ್ಲಿದೆ ನೋಡಿ ಕಂಪ್ಲೀಟ್ ರಿಪೋರ್ಟ್. ಮಕ್ಕಳು ಅಂಬೇಡ್ಕರ್ ಫೋಟೋ ಹಿಡಿದು ಪ್ರತಿಭಟನೆ ಮಾಡುತ್ತಿರುವ ದೃಶ್ಯ. ಹೌದು, ಇದು ಶಿಡ್ಲಘಟ್ಟ ತಾಲೂಕಿನ ಆನೆಮಡಗು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ದೃಶ್ಯ. ಮಾನವ ಹಕ್ಕುಗಳ ಕಮಿಟಿ ಸಂಸ್ಥಾಪಕ ಅಧ್ಯಕ್ಷರಾದ ಸಿಎಂ ಬೈರೇಗೌಡ ಅವರ ನೇತೃತ್ವದಲ್ಲಿ ಮಕ್ಕಳು ಮತ್ತು ಪೋಷಕರು ಶಾಲೆಯ ಮುಂದೆ ಬೃಹತ್ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಕೈಯಲ್ಲಿ ಅಂಬೇಡ್ಕರ್ ಫೋಟೋ ಹಿಡಿದು ಮಕ್ಕಳು ಸೌಲಭ್ಯ ಕೊಡದ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿದ್ದಾರೆ. ಕಟ್ಟಡ, ಸೋರುತ್ತಿರುವ ಮೇಲ್ಛಾವಣಿ ಮತ್ತು ಗಬ್ಬು ನಾರುತ್ತಿರುವ ಚರಂಡಿ. ಅಧಿಕಾರಿಗಳು ಕೊಟ್ಟಿರುವ ಒಂದು ತಿಂಗಳ ಭರವಸೆ ಕೇವಲ ಮಾತಿಗೆ ಸೀಮಿತವಾಗಬಾರದು. ಇನ್ನಾದರೂ ಈ ಶಾಲೆಯ ಮಕ್ಕಳಿಗೆ ಸುಸಜ್ಜಿತ ಕಟ್ಟಡ ಮತ್ತು ಶೌಚಾಲಯದ ವ್ಯವಸ್ಥೆಯಾಗಲಿ ಅನ್ನೋದೇ ನಮ್ಮ ಆಶಯ. Ambani News TV ವರದಿಗಾರರು ಮಾನಸ್, ಶಿಡ್ಲಘಟ್ಟ. ಈ ಶಾಲೆಯ ಸ್ಥಿತಿ ನೋಡಿದರೆ ಅಕ್ಷರಶಃ ಕಣ್ಣೀರು ಬರುತ್ತೆ. ನೂರ ಇಪ್ಪತ್ತಕ್ಕೂ ಅಧಿಕ ಮಕ್ಕಳಿರುವ ಈ ಶಾಲೆಯಲ್ಲಿ ಕನಿಷ್ಠ ಶೌಚಾಲಯದ ವ್ಯವಸ್ಥೆಯೂ ಇಲ್ಲ. ಶಿಕ್ಷಕರು ಮತ್ತು ಮಕ್ಕಳು ಬಯಲು ಶೌಚಾಲಯವನ್ನೇ ಅವಲಂಬ. ಒಂದು ಕಾಲದಲ್ಲಿ ಮುನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಂದ ಕಳೆಗಟ್ಟಿದ್ದ ಈ ಶಾಲೆ ಇವತ್ತು ಅವ್ಯವಸ್ಥೆಯ ಆಗರವಾಗಿದೆ. ಶಾಲೆಯ ದುಸ್ಥಿತಿ.
ಮೇಡಮ್ ಮೇಡಮ್ ಇಲ್ಲಿನ ಅವ್ಯವಸ್ಥೆಗಳ ಬಗ್ಗೆ ಈಗ ಊರಿನ ಸಾರ್ವಜನಿಕರು ಹಾಗೂ ಎಸ್ ಡಿ ಎಮ್ ಸಿ ಅಧ್ಯಕ್ಷರೆಲ್ಲ ಧರಣಿ ಕೂತವ್ರೆ. ಸೊ ಇದ್ರ ಬಗ್ಗೆ ತಾವು ವಿಸಿಟ್ ಮಾಡಿದ್ರಿ, ಏನು ಹೇಳ್ತೀರ ಮೇಡಮ್?
ಈಗ ಇದು ವಿಷಯ ನಮ್ಮ ಗಮನಕ್ಕೂ ಬಂದಿದೆ. ಇದು ನರೇಗಾದಲ್ಲಿ ತಗೊಂಡಿರುವಂಥ ಕೈಗೊಂಡಂಥ ಕಾಮಗಾರಿ ಟೆಂಡರ್ ಪ್ರಕ್ರಿಯೆ ಎಲ್ಲ ಆಗಿದೆ. ಏನು ಇದನ್ನು ತೊಗೊಂಡಿದ್ರಲ್ಲ ಗುತ್ತಿಗೆದಾರರು, ಅವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಫೈನಾನ್ಷಿಯಲ್ ಅಂತ ಹೇಳ್ಬಿಟ್ಟು ಅದನ್ನು ಸ್ಟಾಪ್ ಮಾಡಿದರು. ಇದು ಏನೋ ಬಿ ಅವರು ಆಲ್ರೆಡಿ ಒನ್ ವೀಕ್ ಮುಂಚೆ ನಮ್ಮ ಎ ಡಿ ಮತ್ತು ಪಿ ಡಿ ಅವ್ರ ಗಮನಕ್ಕೆ ತಂದಿದ್ರಂತೆ. ಅದಾದಮೇಲೆಲ್ಲ ಸದಸ್ಯರು, ಪಿ ಡಿ ಅವರು ಅವ್ರು ಕೂತ್ಬಿಟ್ಟು ಗುತ್ ಗುತ್ತಿಗೆದಾರರಿಗೆ ಮನವೊಲಿಸಿ ಇದನ್ನು ಬೇಗ ಮುಗಿಸ್ಕೊಡ್ಬೇಕು, ಶಾಲೆಯಿಂದ ಡಿಮ್ಯಾಂಡ್ ಇದೆ ಎಸ್ ಡಿ ಎಮ್ ಸಿಯಿಂದ ಮತ್ತು ಪಬ್ಲಿಕ್ಕಿಂದ ಅಂತ ಹೇಳಿದ್ದಾರೆ. ಅದರಂತೆ ಈಗ ಅವರು ಒಪ್ಕೊಂಡಿದ್ದಾರೆ. ಈಗ ಇಲ್ಲಿ ಬರೋಕ್ಕಿಂತ ಮುಂಚೆ ಕೂಡ ನಾನು ಮಾತಾಡ್ಕೊಂಡು ಬಂದಿದ್ದೀನಿ. ಇಲ್ಲಿ ಸದಸ್ಯರು ಇದ್ದಾರೆ. We have given ನಿಮ್ಮ twenty to twenty five days of time, ಅಷ್ಟರಲ್ಲಿ ಇದನ್ನು ಮುಗಿಸ್ಕೊಡ್ಬೇಕು, ಶಾಲೆಗೆ ತೊಂದರೆ ಆಗಬಾರ್ದು, ಮಕ್ಕಳಿಗೂ ತೊಂದರೆ ಆಗಬಾರ್ದು ಅಂತ ಹೇಳಿದ್ದಾರೆ. ಅದನ್ನು ಮಾಡಿಕೊಡ್ತಾರೆ.
ಮೇಡಮ್, ಒಂದು ಶಾಲಾ ಕಾಂಪೌಂಡ್ ನಿರ್ಮಾಣ ಮಾಡಲು ಮೂರು ವರ್ಷಗಳ ಅವಧಿ ಬೇಕಾಗಿದೆಯಾ?
ಅವ್ರ ಅಶ್ಯೂರೆನ್ಸ್. ಅದು ಪ್ರ ಅದಕ್ಕೂ ಏನೋ ಇದು ನರೇಗಾದಲ್ಲಿ ತೊಗೊಂಡಿರೋದ್ರಿಂದ ಇದು ಮೂರು ವರ್ಷದಿಂದ ಪೆಂಡಿಂಗ್ ಇದೆ. ಎರಡು ವರ್ಷ.
ಅಡಿಗೆ ಮೂರು ವರ್ಷ
ಟೆಂಡರ್ ಯಾವಾಗ ಆಗಿದೆ?
ಕೆಡವು ಎಷ್ಟು ದಿನ ಆಯ್ತಪ್ಪ?
ಮೂರು ವರ್ಷದಿಂದ ಅದು
ಇಲ್ಲ
ಇಲ್ಲ ಇಲ್ಲ,
ಕಿತ್ತಾಕಿ ಹಿಂದೆಯಿಂದ
ಇಲ್ಲ ಇಲ್ಲ, ಇದು ಕಿತ್ತು
ಇದು ಕಿತ್ತ ಅಂದ್ರಲ್ಲ,
ಇದು ಕಿತ್ತಾಕಿ ಇಪ್ಪತ್ತು ದಿವಸ ಆಯ್ತು. ಇಪ್ಪ ಇಪ್ಪತ್ತು ದಿವಸ ಆಯ್ತು ಮೇಡಮ್.
ಕಿತ್ತಾಕಿದ್ದು ಇಪ್ಪತ್ತು ದಿವಸ ಅಷ್ಟೇ.
ಅಲ್ಲಿಂದ ಕಾಂಪೌಂಡ್ರಲ್ಲಿ ಹಾಕಿ ಬಿಟ್ಟಿದ್ದಾರೆ.
ಬೇಡಿಕೆ ಇರ್ಬೋದು, ಇತ್ತೇನೋ
ಹ್ಞೂ
ಮುಂಚೆ ಎಲ್ಲ ಅದು ಪೂರ್ತಿ ರೆಡಿ ಇತ್ತು ಅದು.
ಮೊದಲಿಂದ ಆಯಿತು. ಅದನ್ನು ಆ್ಯಕ್ಷನ್ ಪ್ಲಾನಲ್ಲಿ ಹಾಕ್ಕೊಬೇಕು. ಮತ್ತೇನೋ ಅದಕ್ಕೆ ಏನು ನಮಗೆ ಗುತ್ತಿಗೆದಾರರು ಸಿಗಬೇಕು, ಮಾಡೋರು ಮುಂದೆ ನಿಂತು ಅದು ಟೆಂಡರ್ ಪ್ರಕ್ರಿಯೆನೂ ಕೂಡ ಆಗಬೇಕು. ಯಾವಾಗ ಆಯ್ತು ಇದು ಟೆಂಡರ್ ಪ್ರಕ್ರಿಯೆ?
ಯಾವಾಗ ಆಗಿದ್ ಮೂರ್ತಿ?
One month back tender ಪ್ರಕ್ರಿಯೆ ಕೂಡ ಆಗಿದೆ. ಅದರಂತೆ ಅದನ್ನು ಶುರು ಇದು ಟೆಂಡರ್ ಎಲ್ಲ ಮುಗಿದಾದ್ಮೇಲೆ ಟೈಮ್ ಟು ಟೈಮ್ ಅದಾಗಬೇಕು, ಬಿಲ್ಸು ಕೂಡ ಆಗಬೇಕು. ಅದು ನರೇಗಾದಲ್ಲಿ ತಗೋ ಕೆಲಸ ಅದನ್ನು ಪ್ರಾರಂಭ ಮಾಡಾದ್ಮೇಲೆ ಮೂರು ವರ್ಷದಿಂದ ಬೇಡಿಕೆ ಇರ್ಬೋದು,
ಅಲ್ಲ, ಹೋರಾಟದ ಹೋರಾಟದ ಮೂಲಕ ತಮ್ಮ ಅಧಿಕಾರಿಗಳು ಗಮನ ಸೆಳೀತಾ ಇದ್ದಾರೆ. ಬಟ್ ಎಲ್ಲ ಖಾಸಗಿ ಶಾಲೆಗಳ ಕಡೆ ಮುಖ ಮಾಡಿರೋದ್ರಿಂದ ಸರ್ಕಾರಿ ಶಾಲೆಗಳನ್ನ ಉಳಿಸ್ಕೊಳ್ಳುವಂಥ ವ್ಯವಸ್ಥೆ ಆಗಬೇಕು.
ಖಂಡಿತ ಆ ರೀತಿ ಇಲ್ಲ, ಖಂಡಿತ. ಈಗ ನಮ್ಮ ತಾಲೂಕಲ್ಲೇ ನರೇಗಾ ವರ್ಕ್ಸ್ ಎಷ್ಟೊಂದಾಗುತ್ತೆ, ಎಲ್ಲೋ ಒಂದು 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 ಕಡೆ ಅಥವಾ ಎರಡು ಕಡೆ ಈ ರೀತಿ ಟೆಕ್ನಿಕಲ್ ಇಶ್ಯೂ ಆದಾಗ ಈ ರೀತಿ ಆಗುತ್ತೆ ವಿನಃ ಎಲ್ಲ ಕಾಮಗಾರಿಗಳು ಈ ರೀತಿ ಆಗ್ತಿಲ್ಲ. ಇರುತ್ತೆ ಒಂದು ವರ್ಕ್ ಅಂತಂದಾಗ ಸ್ಟಾರ್ಟಿಂಗ್ ಸ್ವಲ್ಪ ಹಿಕಪ್ಸ್ ಇರುತ್ತೆ. ಫುಲ್ ಮುತುವರ್ಜಿಯಿಂದ ಅವರು ಏನೋ ಬಂದು ಕೆಲಸ ಮಾಡಬೇಕು. ಏನೋ ಪ್ರಾಬ್ಲಮ್ಸ್ ಆದಾಗ, ಟೆಕ್ನಿಕಲ್ ಇಶ್ಯೂ ಆದಾಗ, ಪೇಮೆಂಟ್ಗಳು ಪೆಂಡಿಂಗ್ ಆದಾಗ ಆ ರೀತಿ ಆಗುತ್ತೆ. ಈಗ ಎಷ್ಟೋ ಕಡೆ ತಾವು ನೋಡಿದರೆ ನರೇಗಾ ಕಾಮಗಾರಿಗಳು, ಈಗ ನಮ್ಮ ತಾಲೂಕ್ ಪಂಚಾಯತಿ ಅನುದಾನದಿಂದ ನರೇಗಾಯಿಂದ ಇದೇ ತಾಲೂಕಲ್ಲಿ ಎಷ್ಟು ಒಳ್ಳೆ ಒಳ್ಳೆ ಪಾರ್ಕ್ಗಳಾಗಿದೆ, ಕಾಂಪೌಂಡ್ಗಳಾಗಿದೆ, ಮಾಡೆಲ್ ಅಂಗನವಾಡಿಗಳಾಗಿದೆ, ಮಕ್ಕಳ ಸ್ನೇಹಿ ಗ್ರಾಮ ಪಂಚಾಯತಿಗಳೆಲ್ಲ ಆಗಿದೆ. ಒಂದು ಎರಡು ಕಡೆ ಈ ಥರ ಈಗ ನೂರು ವರ್ಕ್ ತಗೊಂಡಾಗ ಒಂದು ಮೂರ್ನಾಲ್ಕು ವರ್ಕಲ್ಲಿ ಈ ರೀತಿ ಏನಾದರೂ ತಾಂತ್ರಿಕ ದೋಷದಿಂದ ಡಿಲೇ ಆಗ್ಬೋದು. ಹಾಗಂತ ಹೇಳ್ಬಿಟ್ಟು ಇದನ್ನು ನಾವು ಮುಂದುವರ್ಸೋಕೆ ಬಿಡಲ್ಲ. ಏನು ಈಗ ಎಸ್ ಡಿ ಎಮ್ ಸಿ ಅವ್ರಿಗೂ ಒಳಗೆ ಕೂತು ನಾವು ಚರ್ಚೆ ಮಾಡಿ ಹೇಳಿದ್ದೀವಿ. ಒಂದು ವಿತಿನ್ ಮ್ಯಾಕ್ಸಿಮಮ್ ಒಂದು ತಿಂಗಳೊಳಗೆ ಇದನ್ನು ಮುಗಿಸ್ಕೊಡ್ತೀವಿ. ಕಾಂಪೌಂಡ್ ಏನು ಇಶ್ಯೂ ಇದೆ ಅದನ್ನು ಮಾಡಿಸ್ಕೊಡ್ತೀವಿ.
ಮೇಡಮ್, ಇಂಥ
ಮೇಡಮ್, ನರೇಗಾ ಕಾಮಗಾರಿಗಳಿಗೂ ಟೆಂಡರ್ ಆಗಬೇಕು ಮೇಡಮ್.
ಐದು ಲಕ್ಷದ ಮೇಲಿರೋವು ಆಗಬೇಕು. ಸಣ್ಣ ಪುಟ್ಟ
ಮೇಡಮ್ ಇಂಥ ಅವ್ಯವಸ್ಥೆಗಳಿಂದ ಮಕ್ಕಳನ್ನು ಸರ್ಕಾರಿ ಶಾಲೆಗಳಿಂದ ತೆಗೆದು ಖಾಸಗಿ ಶಾಲೆಗಳಿಗೆ ಸೇರಿಸ್ತಾ ಇದ್ದಾರೆ. ಸೊ ಇಂಥ ಅವ್ಯವಸ್ಥೆಗಳಿಂದಲೇ ಅಲ್ವಾ ಇಂತಹ ಒಂದು ಘಟನೆಗಳಾಗ್ತಾ ಇರೋದು?
ಅವ್ಯವಸ್ಥೆ ಅಂತ ಹೇಳಿ ಅದನ್ನು ಅವ್ಯವಸ್ಥೆ ಅಂತ ನಾವು ಕರಿಬಾರ್ದು.
ಈಗ ಮಕ್ಕಳು ಬಿದ್ದಿದ್ದಾರೆ ಮೇಡಮ್, ಯಾರು ಜವಾಬ್ದಾರರು? ಮಕ್ಕಳೀಗ ಚರಂಡಿಗೆ ಬಿದ್ದಿದ್ದಾರೆ, ಅವ್ರ ಮಕ್ಳು ಏನೋ ಸ್ಕೂಲ್ಗೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಂಬಿಟ್ಟು ಹೋಗ್ತಾರೆ, ಅವ್ರಿಗೆ ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರರು ಮೇಡಮ್?
ಖಂಡಿತ ಅದು ಈ ರೀತಿ ಆಗಬಾರ್ದು. ಇನ್ನು ಮುಂದೆ ಈ ರೀತಿ ಆಗದೆ ಇರಂಗೆ ನಾನು ಬಿ ಅವ್ರಿಗೂ ಹೇಳ್ತೀನಿ, ನಮ್ಮ ಶಾಲೆ ಎಚ್ ಎಮ್ ಅವ್ರಿಗೂ ಹೇಳೋಗ್ತೀನಿ.
ಸೊ ಅದಕ್ಕೆ ಅದನ್ನೇ ಇದನ್ನು ಅವ್ಯವಸ್ಥೆ ಅಂತಾರಲ್ವ ಮೇಡಮ್?
ಈಗ ಕನ್ಸ್ಟ್ರಕ್ಷನ್ ಆಗ್ಬೇಕಾದ್ರೆ ಆ ರೀತಿ ಈಗ ಓಪನ್ ಈಗ ನೀವು ಬೀಳಿಸ್ತೀರಾ ಕನ್ಸ್ಟ್ರಕ್ಷನ್ ಮಾಡೋಕ್ಕಾಗತ್ತಾ? ಬೀಳಿಸ್ಬಿಟ್ಟು ಬೀ ಅದನ್ನೇ ಅದನ್ನೇ ಅವ್ರಿಗೆ ಅದನ್ನ ಸದಸ್ಯರು ಅದನ್ನೇ ಹೇಳಿರೋದು, ಗುತ್ತಿಗೆದಾರರು ಅದನ್ನೇ ಹೇಳಿರೋದು.
ಮುಂಜಾಗ್ರತೆ ತಗೋಬೇಕಾ ಮೇಡಮ್?
ಅವ್ರದ್ದೇ ಅವರು ವಾರ್ನಿಂಗು ಕೂಡ ಕೊಟ್ಟಿದ್ದಾರೆ, ನೀನು ಈ ರೀತಿ ಪಾಸ್ ಮಾಡೋರು ಬೀಳಿಸ್ಬಿಟ್ಟು ಈ ರೀತಿ ಮಾಡಬಾರ್ದಿತ್ತು, ಇನ್ನು ಮುಂದೆ ಹಿಂಗೆ ಆಗದಿರಂಗೆ ನೋಡ್ಕೊ ಅಂತ ಹೇಳಿದ್ದಾರೆ.
ಮತ್ತು ಅಡುಗೆ ಕೋಣ ಈಗಾಗಲೇ ಶಿಥಿಲಾವಸ್ಥೆಯಲ್ಲಿದೆ. ಸೊ ಅದರಲ್ಲೇ ಅಡುಗೆ ಮಾಡ್ತಾ ಇದ್ದಾರೆ ಮಕ್
ಅದನ್ನು ಅದನ್ನು ಈಗ ಅದನ್ನು ಹಾಕೊಂಡಿದ್ದಾರೆ. ಈಗ ಅದನ್ನು ವರ್ಕ್ ಶುರು ಮಾಡಿಸ್ತೀವಿ.
ಅಲ್ಲಿವರೆಗೂ ಅವ್ರಿಗೆ ಅಡುಗೆ ಎಲ್ಲಿ ಮಾಡೋದು ಮೇಡಮ್?
ಏನು ಮಾಡೋಕ್ಕಾಗಲ್ಲ, ಒಂದು ಪರ್ಯಾಯ ವ್ಯವಸ್ಥೆ ಪರ್ಯಾಯ ವ್ಯವಸ್ಥೆ ಮಾಡ್ಕೊಬೇಕು.
ಈಗ ಒಂದು ಹೊಸ ಕನ್ಸ್ಟ್ರಕ್ಷನ್ ಆಗೋವರೆಗೂ ಈ ಬೆಳಗ್ಗೆನೇ
ಸೃಷ್ಟಿ ಆಗಲ್ಲ ಅದು.
ಆಗಲ್ಲ.
ಸರ್, ದಯವಿಟ್ಟು ಇಲ್ಲಿ ವಿದ್ಯಾಭ್ಯಾಸದ ಕೊರತೆ ಇಲ್ಲ.
ಸರ್ ಸರ್ ಬೆಳಗ್ಗೆನೇ ಅಂತಲ್ಲ ಸರ್.
ನೀವು ಸೈಲೆಂಟ್ ಆಗಿರಿ,
ಮೂಲಭೂತ ಸೌಕರ್ಯ.
ಸರ್ ಸರ್ ಇಲ್ಲಿ ಕೇಳಿಲ್ಲಿ
ನೀವು ಸೈಲೆಂಟ್ ಆಗಿರಿ. ವಿದ್ಯಾಭ್ಯಾಸ ಕೊರತೆ ಇಲ್ಲ, ನೀವು ಅದಕ್ಕೆ ಮಾತಾಡಂಗಿಲ್ಲ,
ಸರ್, ಇಲ್ಲಿನ ಶಿಕ್ಷಣದ ಬಗ್ಗೆ ನೀವು ಮಾತಾಡ ಅಲ್ಲಿ ಯಾರು ಮಾತಾಡೋಂಗಿಲ್ಲ ಇದೆ.
ಇಲ್ಲ ಮಾತಾಡಂಗಿಲ್ಲ.
ಬಟ್ ಇಲ್ಲಿನ ಅವ್ಯವಸ್ಥೆ ಆಗಿದೆ. ಈಗ ಮಕ್ಕಳಿಗೆ ಅವರು
ಈಗ ಒಂದು ಕೋಣೆ ಆಗ್ಬೇಕು ಅಂತಂದ್ರೆ ತಾತ್ಕಾಲಿಕವಾಗಿ ಒಂದು ಅರೇಂಜ್ಮೆಂಟ್ ಮಾಡ್ಕೊಳ್ಳೇಬೇಕು. ಈಗ ನಾವು ಮನೆ ಕಟ್ಸ್ಬೇಕಾದ್ರೆ ಆ ಮನೆ ಇರೋ ಮನೆನ ಬೀಳಿಸ್ತೀವಿ, ಮತ್ತೊಂದ್ ಕಡೆ ಟೆಂಪರರಿ ಒಂದು ಶೆಲ್ಟರ್ ಎಲ್ಲ ಮಾಡ್ಕೊಂಡು ಮನೆ ಕಟ್ಟಿಸ್ಕೊಂಡಾದ್ಮೇಲೆ ಹೊಸ ಮನೆಗೆ ಬರ್ತೀವಿ. ಅದೇ ರೀತಿ
ನಮ್ಮ ಪಂಚಾಯತಿಯಲ್ಲಿ ಮೂರು ವರ್ಷದಿಂದ ಯಾವುದೊಂದು ಕೋಣೆ ಬಾಕಿ ಇದೆ ಮೇಡಮ್.
ಹಾ
ಎಲ್ಲ ಕಡೆನೂ ಕ್ಲೋಸ್ ಆಗೈತೆ. ಆನೆ ಮಾಡೋಕೆ ಮಾತ್ರ ಯಾಕೆ ನಿಲ್ಸಿದ್ದೀರಾ?
ಅದನ್ನೇ ಹೇಳ್ತಿಲ್ವಾ, ಮೂರು ವರ್ಷದಿಂದ ಅಂತ ಹೇಳ್ತಾ ಇಲ್ಲ.
ಮೂರು ವರ್ಷದಿಂದ ಬೇಕಾ? ನಾನು ಎರಡು ವರ್ಷದಿಂದ ಕಂಪ್ಲೇಂಟ್ ಮಾಡಿದ್ದೀನಿ. ನಾನು ಫೋನ್ ಲಿಸ್ಟ್ಗಳು ತೆಗಿತೀನಿ. ನಿಮ್ಮ ಪಿ ಡಿ ಓರು ಬೆಳಿಗ್ಗೆ ಫೋನ್ ಮಾಡಿ.
ಪಿ ಡಿ ಒಗೆ ಕಂಪ್ಲೇಂಟ್.
ವಿಡಿಯೋ ಆ ಕಡೆ
ಏನು ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ಆನೆಮಡುಗನ್ನಂತ ಒಂದು ಗ್ರಾಮದಲ್ಲಿ ನೂರತ್ತು ಜನಕ್ಕ ಮೇಲೇನೆ ಮಕ್ಕಳಿದ್ದಾರೆ. ಇಲ್ಲಿ ನೂರತ್ತು ಜನ ಇರ್ತಕ್ಕಂಥ ಒಂದು ಸರ್ಕಾರಿ ಶಾಲೆಯಲ್ಲಿ ಸೂಕ್ತವಾಗಿ ಒಂದು ಶೌಚಾಲಯ ಇಲ್ಲ. ಆ ಮಕ್ಕಳಿಗೇನು ಬಿಸಿ ಊಟ ಅಂತ ಕೇಳಿ ಇಲ್ಲಿ ಒಂದು ಅಡಿಗೆ ಕೋಣೆ ಅಂತ ಇದೆ. ಆ ಅಡಿಗೆ ಕೋಣೆ ಸಹ ಶಿಥಿಲಗೊಂಡಿದೆ. ಅಷ್ಟೇ ಅಲ್ಲದೆ ಚರಂಡಿ ನೀರು ಸಹ ಪಕ್ಕದಲ್ಲೇ ಇದೆ. ಸೂಕ್ತವಾಗಿ ಇದಕ್ಕೇನು ಕಾಂಪೌಂಡ್ ಇಲ್ಲ. ಇದರ ಅನುಗುಣವಾಗಿ ಏನು ಇಲ್ಲಿರ್ತಕ್ಕಂಥ ಎಸ್ ಡಿ ಎಂ ಸಿ ಅಧ್ಯಕ್ಷರುಗಳು, ಅವ್ರ ಕಮಿಟಿಯವರು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಸುಮಾರು ಮೂರು ವರ್ಷಗಳಿಂದ ಮನವಿಗೆ ಕೊಡ್ತಾನೆ ಇದ್ದಾರೆ, ಅಧಿಕಾರಿಗಳು ಕೇಳ್ತಾನೆ ಇದ್ದಾರೆ. ಯಾವುದೇ ಒಬ್ಬ ಅಧಿಕಾರಿ ಬಂದು ಇಲ್ಲಿ ಕೆಲಸ ಮಾಡೋಕ್ಕೆ ಆಗ್ತಾ ಇಲ್ಲ, ಮಾಡ್ತಾ ಇಲ್ಲ.
ಫಸ್ಟ್ ಒಂದು తీసుకున్నాను నెక్స్ట్.
ಯಾವುದೇ ಜನಪ್ರತಿನಿಧಿಗಳಾಗಲಿ ಇಲ್ಲಿ ಬಂದು ಗಮನ ಹರಿಸಿ ಶಿಕ್ಷಣವೇ ಮೊದಲ ಆದ್ಯತೆ. ನಮಗೆ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ತಕ್ಕಂಥ ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನ ಅಡಿಯಲ್ಲಿ ಶಿಕ್ಷಣ ಏನಂತೀವಿ ಅಂದ್ರೆ ಆ ಶಿಕ್ಷಣನೇ ಇಲ್ಲಿ ಕುಂಠಿತಗೊಳ್ತಾ ಇದೆ ಅಂತಂದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಕಳಂಕ ತರುವಂತ ವಿಚಾರವಾಗಿದೆ. ಇಡೀ ರಾಜ್ಯದಲ್ಲೇನೆ ಶಿಕ್ಷಣಕ್ಕೆ ಕಳಂಕ ಬಂದಿದೆ ಅಂತಂದ ಮೇಲೆ, ಇಲ್ಲಿ ಶಿಕ್ಷಣ ಮಾಡ್ತಕ್ಕಂಥ ಮಕ್ಕಳ ಕಳಂಕ ಬಂದಿದೆ ಅಂತಂದ ಮೇಲೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಕಳಂಕ ತರುವಂತ ಸನ್ನಿವೇಶಗಳು ಇಲ್ಲಿ ನಡೀತಾ ಇದ್ದಾವೆ. ಅಧಿಕಾರಿಗಳೇ, ನಿಮ್ಗೆ ಏನಾದ್ರೂ ಸ್ವಲ್ಪ ಏನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ಇಷ್ಟು ಮನವಿಗೆ ಕೊಡ್ತಾ ಇದ್ದಾರಲ್ವಾ, ನೀವು ಏನು ಮಾಡ್ತಾ ಇದ್ದೀರಾ? ಅದೇ ನಿಮ್ಮ ಮಕ್ಕಳು ಹಾಗಿದ್ರೆ ನೀವು ಸುಮ್ಮನೆ ಬಿಡ್ತಾ ಇದ್ದೀರಾ ಅಥವಾ ಸುಮ್ಮನೆ ಇರ್ತಾ ಇದ್ದೀರಾ? ತಿಂಗಳಿಗೊಮ್ಮೆ ಸಂಬಳ ತಗಂತಿರಲ್ವಾ ನೀವು? ಆ ಸಂಬಳಕ್ಕಾದ್ರೂ ಒಂದು ನಿಯತ್ತಾಗಿ ಒಂದು ದಿನ ಆದ್ರೂ ನಿಯತ್ತಾಗಿ ಕೆಲಸ ಮಾಡ್ಬೇಕನ್ನೋದು ನಿಮ್ಗೆ ಮಾನ ಮರ್ಯಾದೆ ಇದೆಯಾ? ಇಲ್ಲಿ ಬಂದು ನೋಡ್ರಿ ಒಂದ್ ನಿಮಿಷ, ಎಲ್ಲ ಪುಟ್ಟು ಪುಟ್ಟು ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು, ಅಂತ ಮಕ್ಕಳು ಮೊನ್ನೆ ಚಿರಂಡಿಯಲ್ಲಿ ಬಿದ್ದು ಕಾಲು ಮುರ್ಕೊಂಡಿದ್ದಾರೆ, ಗಾಯಗಳು ಮಾಡ್ಕೊಂಡಿದ್ದಾರೆ ಅಂತ ಕೇಳಿ ಎಸ್ ಡಿ ಎಂ ಸಿ ಅಧ್ಯಕ್ಷ ಹೇಳ್ತಾ ಇದ್ದಾರೆ, ಪೋಷಕರೇ ಬಂದು ಇಲ್ಲಿ ಹೇಳ್ತಾ ಇದ್ದಾರೆ ಅಂತಂದ ಮೇಲೆ ನೀವು ಏನು ಮಾಡ್ತಾ ಇದ್ದೀರಾ ಇಲ್ಲಿ? ಏನು ಮಾಡ್ತಾ ಇದ್ದೀರಾ ನೀವು ಇಲ್ಲಿ?
ಸ್ನೇಹಿತರೆ ನೋಡಿ, ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಈ ಕೂಡಲೇ ಬಂದು ಎಚ್ಚೆತ್ಕೊಂಡು ಈ ಕಾಮಗಾರಿ ಸಂಪೂರ್ಣ ಮಾಡಿದ್ರೆ ಒಂದು ಹೋಯ್ತು, ಇಲ್ಲ ಅಂತಂದ್ರೆ ನಿಮ್ಮನ್ನ ಇಡೀ ತಾಲೂಕಲ್ಲೇ ಬಹಿಷ್ಕಾರ ಹಾಕ್ತೀವಿ. ತಾಲೂಕಲ್ಲ, ಇಡೀ ಜಿಲ್ಲೆಯಲ್ಲೇ ಬಹಿಷ್ಕಾರ ಹಾಕ್ತೀರಿ ನಿಮ್ಮನ್ನ ಅಧಿಕಾರಿಗಳನ್ನ. ಜಿಲ್ಲಾದ್ಯಂತ ಇದು ಹಬ್ಬುತ್ತಾ ಇದೆ. ಈಗಾಗಲೇ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ತಾಲೂಕಲ್ಲಿ ಅಂತ ಇಡೀ ಸ್ಟೇಟಲ್ಲೇ ನೋಡ್ತಾ ಇದ್ದಾರೆ. ಈಗ ದೊಡ್ಡ ಮಟ್ಟದಲ್ಲಿ ಹೋರಾಟಗಳು ನಡೆಯಕ್ಕೆ ಸ್ಟಾರ್ಟ್ ಆಗ್ತಾ ಇದಾವೆ. ಈ ಕೂಡಲೇ ಏನು ಮಕ್ಕಳಿಗೆ ಒಂದು ಶೌಚಾಲಯ, ಇಲ್ಲಿರ್ತಕ್ಕಂಥ ಏನು ಅಡುಗೆ ಕೋಣೆ ಆದರೂ ಇಮ್ಮಿಡಿಯೇಟ್ಲಿ ಅದನ್ನ ಪೂರ್ಣಗೊಳಿಸಬೇಕು. ಗೊಳಿಸದೆ ಹೋದಲ್ಲಿ ಮುಂದಿನ ದಿನದಲ್ಲೇನೆ ಅತಿ ಶೀಘ್ರದಲ್ಲೇನೆ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಕಚೇರಿಗೆನೆ ಮುತ್ತಿಗೆ ಹಾಕ್ತೀವಿ. ತಾಲೂಕಿಗೆ ನಾವು ಮುತ್ತಿಗೆ ಹಾಕಕ್ಕ ಮುಂದಿನ ದಿನದಲ್ಲಿ ಮಾಡ್ತಾ ಇದೀವಿ. ಎಚ್ಚರಿಕೆ ಇರಲಿ.
ನಿಮ್ಮ ಹೆಸರು, ಡಿಸಿಗ್ನೇಷನ್?
ಸಿ ಎಂ ಬೈರೇಗೌಡ, ಮಾನವ ಹಕ್ಕುಗಳ ಕಮಿಟಿಯ ರಾಜ್ಯ ಸಂಸ್ಥಾಪಕರಂತ.
ಹ್ಞೂ ಹ್ಞೂ ಟೂ ಇಯರ್ಸ್ ಆಯ್ತಾ
ಸರ್? ಅದು ಬಳಕೆ ಇದೆ ಸರ್, ಫುಲ್ ಬ್ಲಾಕ್ ಆಗಿಬಿಟ್ಟಿತ್ತು. ನಾವೇ ಕಮಿಟಿ
ಮೇಡಮ್?
ಅದ್ರದ್ದು ಪೈಪ್ಗಳು
ಶಿವಾರೆಡ್ಡಿ ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ. ಬಟ್ ಬೆಳಗ್ಗೆ ಮಂಗಳವಾರ ನಾಳೆಯಿಂದ ಶುರು ಮಾಡ್ತಾರೆ.
ಟೆನ್ ಡೇಸಲ್ಲಿ.
ಅದು ಕೂಡ ನಿಲ್ಸ್ತಾರೆ. ಮೇಡಮ್, ಪಂಚಾಯತ್ ವತಿಯಿಂದ ಈಗ ಅದು ಮಾಡಿ ಆ ಥರ ಮಾಡೋಕ್ಕೆ ಕ್ರಮ ತಗೊಳ್ಬೇಕು.
ಏನಿಲ್ಲ, ಅವ್ರಿಗೆ ಆಗಿರೋದು ಕ್ಯಾನ್ಸಲ್ ಮಾಡಿ ಬೇರೆಯವ್ರಿಗೆ ಕೊಡ್ಬೇಕು ಅಷ್ಟೇ. ಅವ್ರ ಪೇಮೆಂಟ್ ಪೆಂಡಿಂಗ್ ಇರಬೇಕು.
ಪಿ ಡಿ ಒ ನಾವು ಹೇಳ್ತೀವಿ. ಈಗ ನೆಕ್ಸ್ಟ್ ಪಬ್ಲಿಕ್ ಪ್ರಾಪರ್ಟಿ ಬಿಟ್ಟು ನಮ್ಮ ಇದು ಸ್ಕೂಲು ಮತ್ತು ಹಾಸ್ಪಿಟಲ್ ಪ್ರೆಮಿಸಸ್ ಎಲ್ಲ ಮಾಡ್ತಾ ಇದ್ದಾರೆ ನಮ್ಮ ಸರ್ಕಾರಿ ಜಾಗದಲ್ಲಿ, ಅವರೆಲ್ಲ ಕರ್ಸಕ್ಕೆ ವ್ಯವಸ್ಥೆ ಮಾಡಿ ಅವ್ರು. ಅಲ್ಲ, ಈಗ ನಮ್ಮ ಪಂಚಾಯತಿಯಲ್ಲಿ ಇದೊಂದೇ ಇಶ್ಯೂ ಇರೋದು, ಬೇರೆ ಸ್ಕೂಲ್ಗಳದೆಲ್ಲ ಇಶ್ಯೂ ಇಲ್ಲ, ಯಾವ ಊರಲ್ಲೂ ಇಲ್ಲ.
ಇಲ್ಲ, ಬೇರೆ ಸ್ಕೂಲ್ಗಳು ಯಾವುದು ಇಶ್ಯೂ ಇಲ್ಲ.
ಅಲ್ಲ, ಸ್ಕೂಲ್ಗಳ ಹತ್ರ ಕಾಮಗಾರಿಗಳದ್ದು
ಎಲ್ಲ ಮಾಡ್ತೀನಿ.
ಹ್ಮ್ ಇದೊಂದೇ.
ಮೈಲ್ಡ್ ಮುಗಿಸಿದ್ದಾನೆ.
ನಾಳೆ ಈಗ ಸದಸ್ಯರ ಒಂದು ಮೀಟಿಂಗ್ ಮಾಡಿ, ಅವ್ರೇನೋ ಹೆಲ್ತ್ ಪ್ರಾಬ್ಲಮ್ ರಜೆ.
ಹ್ಮ್ ಇಲ್ಲ, ಮಾಡ್ತೀವಿ ಮೇಡಮ್, ಸದಸ್ಯ ಮೀಟಿಂಗ್ ಮಾಡ್ತೀವಿ. ಇದನ್ನೇ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಮಾತಾಡಿ ಚರ್ಚೆ.
I will take action on him.
ಚರಂಡಿಗಳು ಇಮಿಡಿಯೇಟ್ಲಿ ಕೊಡ್ತೀನಿ, ಕೊಡಪ್ಪ ಇಲ್ಲಿ ಫೋನ್ ಇಲ್ಲ.
ಕೊಡಿ ನನಗೆ, ಕೊಡಿ.
ನೀರಿನ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ. ತಗೊಳ್ರಿ ತೋರಿಸ್ತೀನಿ. ಜಿ ಪಿ ಎಸ್ ಫೋಟೋ ಆಗಿದೆ, ಟೈಮಿಂಗ್. ನೂರು ಬಾರಿ ಅರ್ಜಿಗಳು ಕೊಟ್ಟಿದ್ದೀರಿ, ನೂರು ಬಾರಿ ಕೇಳ್ತಾ ಇದೀವಿ. ಏನು ಮಾಡ್ತಾ ಇದ್ದೀರಿ ನೀವು? ಇನ್ನು ಬೇಸಿಗೆನೇ ಬಂದಿಲ್ವಲ್ಲ, ಇವಾಗ ನೀರ್ದು ಈ ಥರ ಸಮಸ್ಯೆ ಆಗ್ತಾ ಇದಲ್ಲ, ಏನ್ ಮಾಡ್ತಾ ಇದ್ದೀರಿ ನೀವೆಲ್ಲ?
ಬರ್ತಾನ, ನೀನ್ ಬರ್ತೀಯಾ?
ಎಷ್ಟು?
ಯಾರು ಬರ್ತಾರ? ಎಷ್ಟು ದಿನ ಸದಸ್ಯ ನೀನು?
ಅಲ್ಲ ನೀವು, ಅಲ್ಲಲ್ಲ, ಏಕಾಏಕಿ ಎಲ್ಲ ಹೆಂಗೆ ಹೇಳಿದ್ರೆ ಹೆಂಗೆ?
ಹಾ.
ನೀವು ಬಿ ಅವರು ಇದ್ದಾರೆ, ನಾವು ಇದ್ದೀವಿ, ನಮ್ಮ ಆಫೀಸ್ ಇದೆ.
ಗೊತ್ತಾಯ್ತು ಮೇಡಮ್, ಪಿ ಡಿ ಒ ಜವಾಬ್ದಾರಿ ತಗೊಂಡು.
ನಾನು ಹೇಳೋದ ಕೇಳಿ. ಏಕಾಏಕಿ ಈ ರೀತಿ ಪ್ರಾಬ್ಲಮ್ ಶುರು ಮಾಡಿ ಹೇಳ್ತಿದ್ದೀರಲ್ಲ, ಇಷ್ಟು ದಿನ ಬಿ ನಮಗೂ ಗಮನಕ್ಕೆ ತರಬೇಕಿತ್ತಲ್ಲ ನೀವು. ನನ್ನನ್ನು ಭೇಟಿ ಮಾಡಿ ಹಿಂಗೆ ಕೊಟ್ಟಿದ್ದೀವಿ, ಹಿಂಗೆ ಆಗ್ತಾ ಏನು ಪಿ ಡಿ ಒ ಕ್ರಮ ವಹಿಸಿಲ್ಲ ಅಂತ ನಮ್ಮ ಗಮನಕ್ಕೆ ತರಬೇಕಿತ್ತು ನೀವು ಅಂತ ಹೇಳ್ತಾ ಇದ್ದೀನಿ. ಈಗ ಈಗ ಹೇಳಿದ್ದೀರಾ, ಈಗ ಬಿ ಅವ್ರ ಗಮನಕ್ಕೂ ಇದೆ. ನಾನು ಏನು ಅಂತ ವಿಷಯ ತಿಳ್ಕೊಂಡಿದ್ದೀನಿ.
ಆಯ್ತು ಮೇಡಮ್.
ಈಗ ಅದೇನೋ ಅವ್ರು ಹೇಳ್ದಂಗೆ ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಇತ್ತು, ಟೆಂಡರ್ ಪ್ರಕ್ರಿಯೆನೂ ಮಾಡಿಕೊಟ್ಟಿದ್ದಾರೆ.
ಹ್ಮ್
ಅವ್ರೇನು ಅನುದಾನ ವರ್ಕಿಂಗ್ ಕ್ಯಾಪಿಟಲ್ ಇಲ್ಲ ಅಂತ ಹೇಳ್ಬಿಟ್ಟು ಗೋಡೆ ಬೀಳಿಸ್ಬಿಟ್ಟು ನನ್ನ ಹತ್ರ ದುಡ್ಡು ಅರೇಂಜ್ ಆದ್ಮೇಲೆ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗ ಅದನ್ನೆಲ್ಲ ಸೆಟ್ರೇಟ್ ಮಾಡಿದ್ದಾರೆ. ಪಿ ಡಿ ಒ ಹತ್ರನೂ ಮಾತಾಡಿದ್ದೀನಿ. Twenty to twenty five days assurance ಕೊಟ್ಟಿದ್ದಾರೆ ಪಿ ಡಿ ಅವರು. ಡೇ ಟು ಡೇ ಇಲ್ಲಿ ನಿಂತು ಮುಂದೆ ನಿಂತು ಕೆಲಸ ಮಾಡು ಅಂತ ಹೇಳಿದ್ದೀನಿ.
ಈಗ ಅವ್ನಿಗೆ ಹೇಳಿದ್ವು ನರಸಿಂಹರೆಡ್ಡಿ, ಕೆಲಸ ಸ್ಟಾರ್ಟ್ ಮಾಡು, ನಾಳೆಯಿಂದ ಕೆಲಸ.
ಅಧ್ಯಕ್ಷರು ಇಲ್ಲಿ ಕಾಂಪೌಂಡ್ರು, ಶೌಚಾಲಯ, ಚರಂಡಿ, ಮೈನ್ ರೂಮ್ಗಳೆಲ್ಲ ಸೋರ್ತೈತೆ. ಅಡುಗೆ ಕೋಣೆ ಕಿತ್ತಾಕಿ ನಾಲ್ಕು ವರ್ಷ ಆಗೈತೆ. ನಾನು ಬಿ ಒಗೆ ಪಿ ಡಿ ಒಗೆ ಕಂಪ್ಲೇಂಟ್ ಮಾಡಿ ಸಾಕಾಗಿ ಲಾಸ್ಟ್ ಫೈನಲ್ಗೆ ತೀರ್ಮಾನ ತಗೊಂಡಿದ್ದೆ.
ಏನು ಹೇಳ್ತಾರೆ ಸರ್ ಈಗ ಅವರು?
ಆಯ್ತು, ಇವತ್ತು ನಾಳೆ ಮಾಡಿಸ್ತೀನಿ, ಹದಿನೈದು ದಿವಸ ಟೈಮ್ ಕೊಡಿ, ಹತ್ತು ದಿವಸ ಟೈಮ್ ಕೊಡಿ.
ಎಷ್ಟು ವರ್ಷಗಳು ಇಂದ ಮಾಡ್ತಿದ್ದಾರೆ ಸರ್ ಈ ಕಾಮಗಾರಿ?
ಈ ಕಾಮಗಾರಿ ಕಿತ್ತಾಕಿ ನಾ ಮೂರು ವರ್ಷ ಆಯಿತು, ಮೂರು ವರ್ಷದಿಂದ ಮಾಡ್ತಾನೆ ಇದ್ದಾರೆ.
ಮೂರು. ಇಲ್ಲಿ ಏನೇನು ಸರ್ ಅನನುಕೂಲಗಳಾಗಿದೆ ಮಕ್ಳಿಗೆ? ಏನಾದರೂ ಏನಾದರೂ ಹೆಚ್ಚು ಕಡಿಮೆ ಆಗಿದೆ?
ಮಕ್ಕಳು ಬಿದ್ದು ಬಿದ್ದು ಸಾಕಾಗಿ ಇದೇ ಕಮಿಟಿಯಲ್ಲಿರೋ ಸದಸ್ಯರು ಮಕ್ಕಳೆಲ್ಲ ಬಿದ್ದೋಗಿದ್ದಕ್ಕೆ ಆಮೇಲೆ ಡಿಸಿಷನ್ ತಗೊಂಡು ನಾವು ಎಲ್ಲ ಮೆಮೊಗಳು ಕಳಿಸಿ ಮತ್ತು ಇವತ್ತು ಈ ತೀರ್ಮಾನ ತಗೊಂಡಿದ್ದೀವಿ. ಕೂಡಲೇ ಪಿ ಡಿ ಒ ಅವರು ಇಲ್ಲಿಗೆ ಬರಬೇಕು. ಇವಾಗ
ಅಲ್ಲ, ಪಿ ಡಿ ಒ ಏನು ಇ ಒನೇ ಬಂದಿದ್ದಾರೆ, ಪಿ ಡಿ ಒ ಅಧಿಕಾರಿ ಮೇಲಧಿಕಾರಿಗಳ.
ಪಿ ಡಿ ಒ ಬರ್ಬೇಕು ಸರ್. ಇ ಒ ಬಂದರು, ಪಿ ಡಿ ಒ ಬಂದ್ರೇ ಎಲ್ಲ ನಮಗೆ ಇದು ಸಿಕ್ಕೋದಲ್ಲಿ. ಕೂಡಲೇ ಪಿ ಡಿ ಒ ಬರಬೇಕು.
ಅವ್ರು ಅವರೇ ಇಲ್ಲಿ.
ಅವ್ರು ಯಾವ ಕಾರಣಕ್ಕೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ಸರಿ ಸೂಕ್ತವಾದಂಥ ಇದು.
ಇವತ್ತು ರಜಾದಲ್ಲಿ ರಜೆ ಹಾಕ್ಕೊಂಡಿದ್ದಾರೆ, ಇದೇ ಕಾರಣಕ್ಕೆ ಅವರು ಪಿ ಡಿ ಒ ಅವರು ಇಮಿಡಿಯೇಟ್ಲಿ ಇಲ್ಲಿಗೆ ಬರಬೇಕು.
ಇದು ಅಂಗನವಾಡಿದಾ? ಅಂಗನವಾಡಿಲಿ ನೀವು ರಿಪೇರಿ ಮಾಡಿಸ್ಕೋಬೋದು.
ಗುರು ಗುರು.
ಮೇಡಮ್, ಶೌಚಾಲಯ ವ್ಯವಸ್ಥೆ. ಈ ಕೆಲಸಕ್ಕೆ ಮೇಡಮ್.
ಕ್ವಶನ್ ಮೂರು ಜನ ಬಂದ್ರೆ ಅಪ್ ಟು ನಿಮಗೆ ಕ್ಲಾಸ್ ಟೈಮ್ ಎಷ್ಟು ಅಷ್ಟುವರೆಗೂ ಇರಬೇಕು. ನಾನು ವಿಡಿಯೋ ಮಾಡ್ಬಿಡ್ತೀನಿ ಸರ್. ಐದು ಸಲ ಐದು ಸಲ ವಾರ್ನಿಂಗ್ ಮಾಡಿದ್ದೀನಿ. ಇವರೊಬ್ರು ಇರ್ತಾರೆ, ಅವ್ರ ಅವ್ರ ಮಾಡ್ತಾರೆ ನೋಡಿ ಅಲ್ಲಿಂದ ಅಲ್ಲಿಗೆ.